ಹಾಯ್ ಫ್ರೆಂಡ್ಸ್, ನಿನ್ನೆ ಬ್ಲಾಗ್ ಲೆಂತಿ ಆಯಿತು, ಹಾಗಾಗಿ ಅದಕ್ಕೆ ಅರ್ಧಕ್ಕೆ ಕಟ್ ಮಾಡಿದೆ. ಅದರ ಮುಂದುವರೆದ ಭಾಗನ ಇವತ್ತು ಹಾಕಕತ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ.
ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಇದಕ್ಕೆ ನಾನು ಏನೇನು ಹಾಕಿದೆ ಅಂದ್ರೆ ಕೊಬ್ಬರಿ, ಶೇಂಗಾ, ಪುಟಾಣಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಇಷ್ಟು ಜೀರಿಗೆ ಇಷ್ಟು ಹಾಕೀನಿ ರೀ. ಇದಕ್ಕೆ 1 ಇಂಚು ಶುಂಠಿ ಕೂಡ ನಾನು ಹಾಕೀನಿ ರೀ. ಇದು ಮಿಕ್ಸಿಗೆ ಹಾಕಬೇಕು. ಇದು ಹಿಂಗೆ ಹಾಕಿದೆ ಅಂದ್ರೆ ಸಣ್ಣ ಆಗಲ್ಲ, ಯಾಕಂದ್ರೆ ತುಂಬಿ ಐತಲ್ಲ, ಹಂಗಾಗಿ ಸಣ್ಣ ಆಗಲ್ಲ. ಇದಕ್ಕೆ 2 ಸಲ ಹಾಕ್ತೀನಿ ರೀ ನಾನು. 2 ಸಲ ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಇದು ಮಿಕ್ಸಿಗೆ ಹಾಕೊಂಬರ್ತಾನ. ಬಾಯ್. ಒಂದು ರೌಂಡ ಮಿಕ್ಸರ್ಗೆ ಹಾಕೀನಿ ರೀ, ಇನ್ನೊಂದು ರೌಂಡ್ ಹಾಕಬೇಕು. ಅಲ್ಲಿ ಇಟ್ಟು ಬಂದೀನಿ. ಏನಪ್ಪ ಅಂತಂದ್ರೆ
ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ತೀಪಿ?
ಬರ್ರಿ, ಪಡ್ಡ ಮಾಡಾಕತ್ತೀನಿ ನೋಡ್ರಿ. ಪಡ್ಡ ಚಟ್ನಿ ಮಾಡಾಕತ್ತೀನಿ ರೀ. ಎಲ್ಲರೂ ಕೇಳಾಕತ್ತಾರ, ಅಣ್ಣನ ಕಡೆನೂ ಮಾತಾಡ್ಸು, ಬರೀ ನೀವೇ ಮಾತಾಡ್ತೀರಲ್ರಿ, ಅಣ್ಣನ ಕಡೆನೂ ಮಾತಾಡ್ಸು ಅಂತ ಹೇಳ್ಕೊಂಡು ಹೇಳಾಕತ್ತಾರಿ. ಮಾತಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಇನ್ನೊಂದ್ಸರಿ ನಮ್ದು ಯೂಟ್ಯೂಬ್ ಚಾನಲ್ ಹೊಸ್ದಾಗೆ ಮಾಡೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ.
ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಮರೀದೆ ನಾವು ಮನೆಯವ್ರು ಬಂದ್ರೆ ಅಂದ್ರೆ ಸ್ಕ್ರೀನ್ ಆಫ್ ಆಗಕ್ಕೆ ಸ್ಟಾರ್ಟ್ ಆಗೋದೈತೆ ನೋಡ್ರಿ.
ಭಯ ಆಯ್ತು ಅದಕ್ಕೂ. ಹೌದು.
ಬರ್ರಿ ಪಟ್ ಮಾಡಮ್ಮ. ಹ್ಞೂ ಆಯ್ತು ರೀ. ಇನ್ನೂ ಅವ್ರು ಜಳಕಕ್ಕೆ ಹೋಗ್ಯಾರ ಈಗ ಹುಡುಗರು. ಮೊದಲ ಸ್ವಲ್ಪ ಎಷ್ಟಕ್ಕನು ಎಣ್ಣೆ ಹಾಕ್ತೀನಿ ರೀ. ಎಷ್ಟಕ್ಕನು ಎಣ್ಣೆ ಹಾಕಿ ಒಂದು ಬಟ್ಲಕ್ಕೆ ತೆಗಿತೀನಿ. ಹಿಂಗೆ ಸ್ವಲ್ಪ ಮಾಡಿದೇವಿ ಅಳಿಗಾಡಿಸ್ತೇವೆ ಅಂದ್ರೆ ಹಿಂಗೆ ಎಷ್ಟಕ್ಕನು ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಸ್ವಲ್ಪ ಅಳಿಗಾಡ್ಸಿ ಅಂದ್ರೆ ಪಡ್ಡಿನ ಹಂಚು ತುಂಬ ಸ್ವಲ್ಪ ಆಗಿ ಆಮೇಲೆ ಎಣ್ಣೆ ಒಂದು ಬೌಲಿಗೆ ಹಾಕಿಸಿಂದ್ರೆ ಪಡ್ಡು ಹಾಕಿದ್ರೆ ಪಡ್ಡ ಸ್ವಲ್ಪ ಇದು ಆಗಲ್ಲ ರೀ, ಏನೋ ಹೊತ್ತಲ್ಲ. ಇದು ಪಡ್ಡಿನ ಮೇಲೆ ಮುಚ್ಚೋದು. ಒಂದು ಬೌಲ್ ತೊಗೋತಿದ್ರಿ ಅದು ಎಣ್ಣೆ ತೆಗ್ಯಾಕ. ಮೇ ಬಿ ಇವತ್ತಿನ ಬ್ಲಾಗ ಸ್ವಲ್ಪ ಭಾಳ ಲೆಂತಿ ಆಯ್ತು ಅನ್ಕೋತೀನಿ. ಸ್ವಲ್ಪ ಈ ಥರ ಅಡುಗೆ ಆಡ್ಸದ್ನಿ ಅಂದ್ರೆ ತುಂಬ ಆಗ್ತೈತ್ರಿ. ಇವಾಗ ಸ್ಕ್ರೀನ್ ಆಫ್ ಆಕತೈತಿ, ಇಷ್ಟೊತ್ತನ ಆಗಕತ್ತಿದ್ದಿಲ್ಲ, ಮತ್ತು ಈಗ ಆಗತೈತಿ. ಎಲ್ಲ ಎಣ್ಣೆ ಇದಕ್ಕೆ ತೆಗ್ದೆ ರೀ. ಇದ್ರಾಗ ಒಂದು ಸ್ಪೂನ್ ಇಡುಮ್ರಿ. ಈಗ ಇದಕ್ಕೆ ಒಂಚೂರು ಹಾಕ್ತೀನಿ. ಅವಾಗ ಒಂಚೂರು ಇಡಬೇಕಾಗಿತ್ತು, ಅದು ಇಡಕ್ಕೆ ಬರಲ್ಲ ಹಂಗೆ.
ಮೇ ಬಿ ಇವತ್ತಿನ ನನ್ನ ಬ್ಲಾಗ್ ಲೆಂತಿ ಆಗೈತೆ ಅನಿಸ್ತೈತಿ, ಲೆಂತಿ ಆಗಾಕತ್ತೈತಿ ನಿಧಾನವಾಗಿ. ಯಾಕಂದ್ರೆ ಇವತ್ತು ಬ್ಲಾಗ್ ಮಾಡ್ಬೇಕು ಅಂಥೇಳಿ ಫುಲ್ ಜಲ್ದಿ ಜಲ್ದಿ ಎಲ್ಲ ಮುಗಿಸ್ಕೊಂಡು ಕೇಸಂದ್ರೆ ಬ್ಲಾಗ್ ಮಾಡಕ್ಕೆ ಆರಾಮ್ಸೆ ಮಾಡಕ್ಕೆ ರೆಡಿ ಆಗಿ ನಿಂತೀನಿ ರೀ. ಬ್ಲಾಗ್ ಮಾಡ್ಬೇಕಂದ್ರೆ ಸ್ವಲ್ಪ ಮೈಂಡ್ ಫ್ರೀ ಇರ್ಬೇಕು ರೀ.
ಹಿಂಗೆ ಮಾಡೋಕೆ ನಾನು ಶೇಂಗಾ ತಿಂದು ಖಾಲಿ ಮಾಡ್ತೀನಿ ನಾ.
ಮಾಡ್ರಿ, ಅವು ಎಕ್ಸ್ಟ್ರಾನೇ ಅದಾವ, ತಿನ್ರಿ. ಈಗ ಇದ್ರ ಮೇಲೆ ಮುಚ್ತೀನಿ ರೀ. ಇದು ಸ್ವಲ್ಪ ಸಣ್ಣ ಇಟ್ಟಿನಿ, ಸ್ವಲ್ಪ ಸಣ್ಣ ಇರಲಿ. ನಾನು ಅದಿಷ್ಟು ಮಿಕ್ಸಿಗೆ ಹಾಕೊಂಬರ್ತೀನಿ. ಒಂದು ರೌಂಡ್ ಹಾಕಿಟ್ಟಿನಿ ರೀ, ಈಗ ಇನ್ನೊಂದು ರೌಂಡ್ ಹಾಕೊಂಬರ್ತೀನಿ ನೋಡಿರಿ. ಚಟ್ನಿ ರೆಡಿ ಐತಿ. ಒಂದೊಂದು ಸಲ ಒಗ್ಗರಣೆ ಹಾಕ್ತೀನಿ ಚಟ್ನಿಗೆ, ಒಂದೊಂದು ಸರಿ ಹಾಕಲ್ಲ. ಇವತ್ತೇನು ಹಾಕಲ್ಲ, ಯಾಕಂದ್ರೆ ಇವತ್ತು ಅಗ್ದಿ ನೀಟಾಗೇನೆ ಆಗೈತೆ ಚಟ್ನಿ ಆ್ಯಂಡ್ ಟೇಸ್ಟಿ ಕೂಡ ಆಗೈತಿ. ಸ್ವಲ್ಪ ಭಾಳ ಗಟ್ಟಿ ಐತಿ, ಒಂಚೂರು ನೀರು ಹಾಕ್ತೀನಿ. ಬಾ, ನಮ್ಮ ಅಕ್ಕ ಬಂದು ಆಯ್ತೀನಿ ಅಂತ ಕೇಳಾಕತ್ತಾಳ್ರಿ. ಟೈಮ್ ಆಯ್ತು,
ಚಲೋ.
ಚಲೋ ಐತಿ.
ನೋಡ್ರಿ ಎಷ್ಟೊತ್ತನ ಮಾಡ್ತಾಳಂಗ. ಟೈಮ್ ಆಗೈತೈತೆ, ಅವಾಗೇ ಹೇಳಿ ನೀವು 7ಕ್ಕೆ. ಹಸು ಶೇಂಗಾ ತಿನ್ನತ್ತೀನ. ವಾಕಿಂಗ ಗೀಕಿಂಗ ಮುಗಿಸ್ಕೊಂಡ್ ಬಂದು ಜಳಕ ಮಾಡಿ ಹುಡುಗರು ಡಬ್ಬಿ ಮಾಡಿ.
ಮತ್ತೇನು ಮಾಡೋದಿಲ್ಲಲ್ಲ ಇನ್ನು?
ಆಯ್ತು ರೀ, ರೆಡಿ ಆಕತೈತ್ರಿ ಇದು.
ಹ್ಞೂ, ಚಹಾ ಮಾಡಿಬಿಡು. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಚಹಾ ಬೇಕು.
ಹಾಂ, ಚಾಯಿಗೆ ಆಲ್ರೆಡಿ ಪಪ್ಪಾಗ ಒಂದ್ಸಲ ಕೊಟ್ಟೀನಿ ರೀ.
ನಾನು ಕೊಡು.
ಮಾಡ್ಬೇಕ್ರಿ ಹೊಳ್ಳಿ.
ನಾನು ಊಟ ಕೊಡ್ಲಿಕ್ಕೂ ನಡ್ತೈತೆ, ನನಗೆ ಚಹಾ ಕೊಡು ಫಸ್ಟ್.
ಕೊಡ್ತೀನಿ ರೀ, ಕೊಡ್ತೀನಿ. ಸರಿ, ಸ್ವಲ್ಪ
ಮಾಡಿದ ಕರೆ.
ಒಂದೆರಡು ಉಳ್ಳಾಗಡ್ಡಿ ಹೋಗ್ತೀನಿ ರೀ ಇದಕ್ಕೆ.
ನಾ ಹೋಗ್ತೇನೆ ಅಂತ ನೀ ಅದನ್ನಾರ ಮಾಡಿ ಮೆಣಸಿನ್ಕಾಯಿ ತುಂಬ.
ಹ್ಞೂ ಸರಿ.
ಟೈಮ್ ಆಗೈತೆ ಮಾಡಲಿ.
ಹೇಳಿ. ಓಕೆ.
ಟೈಮ್ ಆತಂದ್ರೆ ಕಡೆಗೆ ನಾವೇ ಮಾಡ್ಬೇಕ್ರಿ.
ಓ, ಎಷ್ಟು ಹೇಳಾಕತ್ತೀರಿ ಇವತ್ತು ಬಂದು?
ಇವತ್ತು
ಅವ್ರು ಅನ್ಕೋಬೇಕು ನೋಡಿ, ಪಾಪ ನಮ್ಮ ಅಣ್ಣ ದಿನ ಬರ್ತಾರೆ ಹೆಲ್ಪಿಗೆ ಅಂತೇಳಿ.
ದಿನ ಅಂತಲ್ಲ, ಟೈಮ್ ಅದಕ್ರ ಒಮ್ಮೆ ಅರ್ಜೆಂಟ್ ಇದ್ದಾಕ್ರ.
ಅರ್ಜೆಂಟ್ ಇದ್ದಾಕರ ನೀವು ಬರೀ ಒದಾಡೋದೆ ಮಾಡ್ತೀರಿ. ಏ ಆಯ್ತಿಲ್ಲ ಆಯ್ತಿಲ್ಲ, ಟೈಮ್ ಆಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಭಾಳ ಬೈತಾರೆ ಇವರು, ಭಾಳ ಒದ್ರಾಡ್ತಾರೆ.
ಹ್ಞೂ,
ಅತ್ತತ್ ನಿಂದಿರಿ ಸ್ವಲ್ಪ ಅತ್ತತ್ತು. ಹಾಂ, ಹಿಂಗೆ ಮೊದಲ ಇದಕ್ಕೆ ಇನ್ನೊಂದು ಚೂರು ನೀರು ಹಾಕ್ತೀನಿ ರೀ, ಸ್ವಲ್ಪ ಗಟ್ಟಿಗೈತಿ. ಇವತ್ತು ಫುಲ್ ಲೆಂತಿ ಬ್ಲಾಗ್ ಮಾಡಾಕತ್ತೀವಿ, ಪೂರ್ತಿ ನೋಡ್ರಿ ಹೆಂಗಾಗೈತಿ, ನಮ್ಮ ಜೋಡಿ ಹೆಂಗೈತಿ ಹೇಳ್ರಿ. ನಮ್ಮ ಮನೆಯವರು ನಂಗೆ ಬಂದು ಅವಾಗ ಅವಾಗ ಸಪೋರ್ಟ್ ಮಾಡ್ತಿರ್ತಾರೆ.
ನಾವೆಲ್ಲರ ಮಾರ್ಕೆಟ್ ಹೊರಗಡೆ ಹೋದಾಕ್ರ ನಮಗೆ ಭೇಟಿಯಾಗಿ ಮಾತಾಡಿಸ್ತಿರಲ್ಲ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಸದಾ ನಮ್ಮ ಮೇಲೆ. ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇರಬೇಕು. ಯಾಕಪ್ಪ ಅಂದ್ರೆ ನೀವು ಸಪೋರ್ಟ್ ಮಾಡ್ದಲ್ಲೇ ನಾವು ಇಲ್ಲಿ ಬಂದಿರೋದು. ಭಾಳ ಖುಷಿ ಆಗ್ತೈತಿ ಯಾರೇ ಭೇಟಿಯಾಗಿ ಹಿಂಗ್ರಿ ಸರ ನೀವು ಭಾಳ ಚಂದ ವಿಡಿಯೋ ಮಾಡ್ತೀರಿ, ಹಿಂಗ್ರಿ ಅಣ್ಣ ನೀವು ಭಾಳ ಚಂದ ವಿಡಿಯೋ ಮಾಡ್ತೀರ, ನಮಗೆ ಭಾಳ ಖುಷಿ ಆಗ್ತೈತಿ.
ಇನ್ನು ನಾ ಒಬ್ಬಾಕಿನೇ ಹೋದಾಗ ಹೆಣ್ಮಕ್ಳು ಅದು ಕೇಳೋದಿತ್ತಂದ್ರೆ ಅಷ್ಟೇ ಕೇಳ್ತಾರೆ ರೀ. ಇವ್ರ ಜೊತೆ ಹೋದಾಗ ಸಿಕ್ಕಾಪಟ್ಟೆ ಜನ ಮಾತಾಡ್ಸ್ತಾರೆ ರೀ. ನೀವು ವಿಡಿಯೋ ಮಾಡ್ತೀರಲ್ರಿ, ನೀವು ವಿಡಿಯೋ ಮಾಡ್ತೀರಲ್ರಿ ಅಂತಾರೆ. ಹ್ಞೂ ರೀ, ಹೌದ್ರಿ ನಾನು ಭಾಳ ಚಂದ ಮಾಡ್ತೀರಿ ಅಂತೇಳಿ ಕೇಸಿ ನನಗೆ ನಮ್ಮ ಮಗಳು ಅಂತೇಳಿ ಮಾತಾಡಿಸ್ತಾರ, ನಮ್ಮ ತಂಗಿ ಅಂತೇಳಿ ಮಾತಾಡಿಸ್ತಾರೆ ಇವ್ರಿಗೆ.
ಭಾಳ ಖುಷಿ ಆಗ್ತೈತ್ರಿ ಅದನ್ನ ಕೇಳಿ.
ಯಾಕೋ ಯಾಕ್ರಿ ನಮ್ಮ ತಂಗಿಗೆ ಹೊಡಿತೀರಾ ನೀವು ಅಂತೇಳಿ ಈ ಥರ ಎಲ್ಲ ಕೇಳ್ತಾರೆ. ನಮ್ಮ ಮಗಳಿಗೆ ಒಂದೇ ಏನ್ರ ಮಾಡಿದ್ರೆ ನೋಡ್ರಿ ನೀವು, ಯಾಕೆ ಭಾಳ ನೋಡ್ದೈತಿ ನಿಮ್ದು ಅಂತ ಹಿಂಗೆಲ್ಲ ಕೇಳ್ತಾರೆ, ಸಪೋರ್ಟ್ ಮಾಡಿ.
ಖುಷಿ ಆಗ್ತೈತೆ ಹಂಗೆಲ್ಲ ಕೇಳಾಕ. ಯಾರೋ ಹಿಂಗೆ ಹೇಳೋಣ ಅಲ್ಲ ನಮ್ಮೋರ ಅನ್ಕೋತಾರಲ್ಲ, ಅದು ಭಾಳ ಖುಷಿ ನಮಗೆ. ಹಿಂಗೆ ಸಪೋರ್ಟ್ ಮಾಡ್ತಾರ್ರಿ.
ಎಲ್ಲಾರ ಹೋದಾಗ ಮೊದಲು ಹಿಂಗೆ ನೋಡ್ತಿರ್ತಾರೆ, ಹಿಂಗೆ ನೋಡ್ತಿರ್ತಾರ.
ಹೌದಲ್ಲೋ, ಮಾತಾಡ್ಸ್ತಾರ ಮಾತಾಡ್ತಾರ ಇಲ್ಲೋ ಅಂತ ಅನ್ಕೋತಿರ್ತಾರ. ನಾವು
ಮತ್ತು ಮಾತಾಡ್ಸ್ತಾರೋ ಮಾತಾಡ್ತಾರೋ ಇಲ್ಲ ಅನ್ಕೊಳಕಿನ ಇವ್ರು ಅವರೇನಲ್ಲೋ, ಇವ್ರು ಅವರೇನಲ್ಲೋ ಅಂತೇಳಿ ಕಿಸಿಂದ ನೋಡ್ತಿರ್ತಾರೆ.
ಅಲ್ಲೋ ಹಿಂಗೆ ವಿಚಾರ ಮಾಡ್ತಾರ. ಯಾರು ನೋಡತ್ರ ಅಂದ್ರೆ ನಾವು ಸ್ಮೈಲ್ ಮಾಡ್ತೀವಿ, ಆಮೇಲೆ ಅವ್ರು ಮಾತಾಡಿಸ್ತಾರ್ರಿ.
ಇವ್ರು ಇದ್ರಂದ್ರ ಜಾಸ್ತಿ ಮಾತಾಡ್ಸ್ತಾರೆ, ಯಾಕಂದ್ರ ಇವ್ರು ಗಂಡು ಮಕ್ಳು ಆಗ್ತಾರಲ್ಲ, ಅವರು ಆಲ್ಮೋಸ್ಟ್ ಗಂಡು ಮಕ್ಳು ಇರ್ತಾರೆ. ಹೆಣ್ಮಕ್ಳು ಇದ್ರೆ ನಂಗೆ ಮಾತಾಡ್ಸೇ ಮಾತಾಡಿಸ್ತಾರ, ನಮ್ಗೆ ಡೈಲಿ ಮಾತಾಡಿಸ್ತಾರ.
ಹ್ಮ್
ಇವರು ನಾನು ಹೋಗುದು ಅತೀ ಅಪರೂಪ.
ಯಾವಾಗ್ರೇ ನಮ್ಮ ಅಕ್ಕ ನಾನು ವಾಕಿಂಗ್ ಹೋಗ್ತೀವಿ ಡೈಲಿ. ನಮ್ಮ ಅಕ್ಕಗೆ ಏನ್ರಿ ಆರಾಮ್ ತಪ್ಪಿತ್ತು, ನಮ್ಮ ಅಕ್ಕ ಎಲ್ಲಾರು ಊರಿಗೆ ಹೋಗಿದ್ವು ಅಂದ್ರೆ ಅವಾಗ ಅಷ್ಟೇ ಇವ್ರು ನನ್ನ ಜೊತೆ ಬರ್ತಾರೆ. ಇಲ್ಲಾಂದ್ರೆ ಇಲ್ಲ. ಮಾರ್ಕೆಟ್ಗೆ ಹೋಗೋದು ಅಂದ್ರೆ ಅಪರೂಪವಾ, 15 ದಿನಕ್ಕೆ ಒಂದ್ಸಲ, ಇಲ್ಲ ಏನೋ ಐತಂದ್ರೆ ಇಲ್ಲ ತಿಂಗ್ಳಿಗೆ ಒಂದ್ಸಲ ಹೋಗ್ತೀವಿ. ಒಂದೊಂದು ಯಾವಾಗಾರ ಒಂದೊಂದ್ಸಲ.
ಸುಳ್ಳು ಹೇಳ್ತಾಳ್ರಿ ಬರೇ. ನಿನ್ನೆನೆ ಹೋಗಿ ಬಂದೀವಿ, ಮತ್ತು ಈ ವಾರದಿಂದ ಹೋಗಿ ಬಂದೀವಿ, ಒಟ್ಟು ಸುಳ್ಳು ಹೇಳ್ತಾಳ.
ಅದೇ ಹೇಳಕತ್ತೀನಲ್ರಿ, 15 ದಿನಕ್ಕೆ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ ಅಷ್ಟೇ. ಅದ್ರ ಮ್ಯಾಗ ತಿಂಗ್ಳದಾಗ ಒಂದು 2 ಸಲ ಹೋಗ್ಬೋದು. ಅದು ಈಗೀಗ ಹೊಂಟೀವಿ. ಏನೋ ಬ್ಲೌಸ್ ವರ್ಕ್ ಮಾಡಾಕ್ತೀನಿ. ನಿನ್ನೆ ಬ್ಲೌಸ್ ವರ್ಕಿಂದ ಸ್ವಲ್ಪ ಐಟಮ್ಸ್ ಬೇಕಾಗಿದ್ದು ಅದಕ್ಕೆ ಹೋಗಿದ್ದೆ. ನಿಮ್ಗೆ ತೋರಿಸ್ತೀನಿ ನಾನು ಬ್ಲೌಸ್ ವರ್ಕ್ ಹೆಂಗಾಗೈತೆ ಅಂತ ಕೇಸಿನ ಹೇಳಾಕತ್ರಿ. ಒಂದಿನ ಅದ್ರದ್ದೇ ಅಂತ ಹೇಳಿ ಸ್ಪೆಷಲ್ ಬ್ಲಾಗ್ ಮಾಡ್ತೀವಿ. ನಾವೇನು ಕೆಲಸ ಮಾಡ್ತೀವಿ, ನನ್ನ ಹ್ಯಾಬಿಟ್ಸ್ ಏನು, ಇವ್ರ ಹ್ಯಾಬಿಟ್ಸ್ ಏನು, ಇವ್ರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿ ಕಿಸಿಂದ್ರ ತೋರಿಸ್ಕೊಡ್ತೀನಿ ರೀ. ಆ ವಿಡಿಯೋದಾಗ ಹೇಳ್ತೀನಿ ರೀ. ಆ ವಿಡಿಯೋ ಸಪ್ರೇಟಾಗಿ ಮಾಡ್ತೀವಿ ರೀ. ಆಯ್ತು ರೀ, ರೆಡಿ.
ಹಾಂ.
ಇವ್ರಿಗೆ ಇವೆರಡು ಸಾಚ ಸಾಕ್ರಿ. ಇನ್ನು ಇವ್ರಿಗೆ ದೊಡ್ಡವ್ರಿಗೆ ಮಾಡೋದ್ರಿ. ನಮ್ಮ ಸಣ್ಣ ಹುಡುಗ ಅಂತೂ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಏನೂ ತಿನ್ನಲ್ಲ ರೀ. ಮೆಣಸಿನ್ಕಾಯಿ ಬಿಡು, ನಾವೇ ದೊಡ್ಡವ್ರು ತಿನ್ನಲ್ಲ. ಉಳ್ಳಾಗಡ್ಡಿ ಟಮಾಟಿ ಹಿಂಗೆ ಬಂದ್ರೆ ಊಟದಾಗ ಅಡ್ಗ್ಯಾಗ ಬಂದ್ರೆ ವ್ಯಾಕ್ ವ್ಯಾಕ್ ಅಂತ ತಿರ್ಗಿಸಿ ಉಲ್ಟಿ ಮಾಡ್ಕೊಂಡಂಗೆ ಮಾಡ್ತಾನೆ ರೀ. ಭಾಳ ಹೇಸ್ಕೊತಾನವ. ತಿರುಗಿ 3ನೇ ಕ್ಲಾಸ್ ಹೋಗ್ತಾನ, ಅಷ್ಟು ಇದು ಮಾಡ್ತಾನೆ. ಸಣ್ಣವ ಅವನಿಗೆಲ್ಲ ಓಕೆ, ಎಲ್ಲ ಅಡ್ಜಸ್ಟ್.
ಏನಪ್ಪಾಜಿ, ಯಾರು ನಿಮ್ಮ ಡಬ್ಬಿ ಬೇಡ?
ಎರಡು ಸಾಚನು ರೆಡಿ ಅದ ರೀ ಅವ್ರಿಗೆ. ಡಬ್ಬಿ ಕಟ್ಟಿರ್ಬೇಕು ಅವ್ರಿಗೆ. ನಮ್ಮ ಅಕ್ಕ ಹುಡುಗರಿಗೆ ಈಗ ಡಬ್ಬಿ ಕಟ್ತಾಳ್ರಿ, ಟೈಮ್ ಆಗೈತಿ. ಈಗ ನೋಡ್ರಿ ನಮ್ಮ ಅಕ್ಕ, ಈಗೀಗ ನಾನು ಜಗಳ ಗಂಟಿ ಸಿಸ್ಟ್ರ್ ಅಂತೀನಿ. ವಿಡಿಯೋದಾಗು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಬರ್ದು ಲೈನ್ಸ್ ಬರ್ದು. ಏನೋ ಏನಂತ ಹಾಕಿದ್ನಿ ಅಂದ್ರೆ, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಆದರೂ ಅಕ್ಕ ತಂಗಿಯಾಗಿದ್ದೀವಿ, ಏನೋ ಒಂದಿನಾನು ಜಗಳ ಹಿಂಗೆ ಏನೇನೋ ಬರ್ದು ಹಾಕಿದ್ದೆ. ಅವತ್ತಿನ ದಿನದ ಫೀಲಿಂಗ್ ಒಳಗೆ ಬರ್ದು ಹಾಕಿದ್ದೆ. ಅದಕ್ಕೆಲ್ಲ ಜನ ಭಾಳ ಇಷ್ಟಪಟ್ಟಾರಿ. ಏನಂತ ಹಾಕಿದ್ದೆ ಲಾಸ್ಟಿಗೆ, I love you ಜಗಳ ಗಂಟಿ ಸಿಸ್ಟರ್ ಅಂತ ಹಾಕಿದ್ದೆ. ಈಗೀಗ ನನ್ನ ಮೊಬೈಲ್ದೊಳಗೂ ಈಕಿನ ಹೆಸರು ಜಗಳ ಗಂಟಿ ಸಿಸ್ಟರ್ ಅಂತ ಹೇಳಿ ಸೇವ್ ಮಾಡೀನಿ ರೀ. ನನ್ನ ಜೊತೆ ಸ್ವಲ್ಪ ಮನ್ಯಾಗ ಯಾರ ಜೊತೆನೂ ಏನೋ ಅನ್ನಲ್ಲ, ಎಲ್ಲರ ಜೊತೆ ಸಮಾಧಾನ. ನನ್ನ ಜೊತೆ ಮಾತ್ರ ಕಿರ್ಕಿದ್ದಿದ್ದೆ, ಜಗಳ ತೆಗಿತಾಳೆ ನನ್ನ ಜೊತೆ. ಹಾಯ್ ಹೇಳ್ರಿ ಪಕ್ಕ. ಕೇಳಿಸ್ತೈತಲ್ಲ, ಹೇಳು, ಮೈಕ್ ಐತೆ ನನ್ನ ಬಲ್ಲಿ.
ಇವತ್ತಿನ vlog full long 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 ಐತ್ರಿ. ಹುಡುಗರು ಡಬ್ಬಿ ರೆಡಿ ಆಯ್ತು. ಇನ್ನು ನಮ್ಮ ಮನೆಯವ್ರಿಗೆ ಇಷ್ಟ ನಾಷ್ಟಾಕ್ಕೆ ಹಾಕ್ಕೊಡ್ತೀನಿ. ನಮ್ಮ ಅತ್ತಿ ಅದು ಅವರು ಊರಿಗೆ ಹೊಂಟಾರ, ಅವ್ರಿಗೆ ನಾಷ್ಟಾಕ್ಕೆ ಹಾಕ್ಕೊಡ್ತೀನಿ. ಅವರು ಒಂದು ಕೆಲ್ಸದ ಮೇಲೆ ಊರಿಗೆ ಹೊಂಟಾರ, ಅವ್ರಿಗೆ ನಾಷ್ಟಾಕ್ಕೆ ಹಾಕ್ಕೊಡ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಲಾಂಗ್ ಬ್ಲಾಗ್ ಭಾಳ ರೆಡಿ ಲಾಂಗ್ ಆಯ್ತು ನೋಡ್ರಿ. ಇವ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಹೋಗಿ ಬಂದಾನ. ಇವನು ಈಗ ನಾಷ್ಟ ತಿಂತಾನ. ಇವ್ರು ಹಾಕ್ಕೊಡ ಹಾಕ್ಕೊಡ ಅನ್ನಕತ್ತಾರ. ಅತ್ತಿನಿಗೆ ಅವ್ರ ಕೆಲಸ.
ತಿನ್ನೋದಿಲ್ಲ.
ಹ್ಞೂ, ಏನು ತಿಂದಿ ಮತ್ತೆ?
ಏನಿಲ್ಲ.
ಮತ್ತೇನ್ರಿ ತಿನ್ನು, ಟೈಮ್ ಆಯ್ತು, ತಿಂದು ಹೋಗು. ಹಾಂ, ತಿಂದು ಹೋಗು. ಇವನಿಗೆ ಇವ ಭಾಳ ತರ್ಲಿ ಅದ ನೋಡ್ರಿ. ಇವ ಇವ ತರ್ಲೆ ಸುಬ್ಬ ಇವ. ಎಷ್ಟು ಸಾರಿ ಬಂದ ನೋಡಿದ್ರಿಲ್ರಿ ವಿಡಿಯೋ ಮಾಡಾಕ ಈಗ. ಅಷ್ಟಿಷ್ಟ ಅವನಿಗೆ. ಜಗಳ ಗಂಟಪ್ಪ ಇವ. ಆಯಿತು, ಬ್ಲಾಗ್ ಎಂಡ್ ಮಾಡೋಣ ಬರ್ರಿ. ಎಲ್ಲರೂ ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ಕೆ thank you so much. ಇವತ್ತಿಗೆ ನಮ್ಮ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀವಿ ರೀ.
ಧನ್ಯವಾದಗಳು, ನಮಸ್ಕಾರ.
ಅವ್ರದ್ದು ಇಷ್ಟೇ ರೀ, ಲಾಸ್ಟ್ ಡೈಲಾಗ್ ಇಷ್ಟೇ. ಮತ್ತು ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗೋಣ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಧನ್ಯವಾದಗಳು.